ಹಲೋ ಹಾಯ್ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತು ಗುರುವಾರ ಸಾಮಾನ್ಯ ಪೂಜೆ ಎಲ್ಲ ಆಯಿತು. ನನಗೆ ಸ್ವಲ್ಪ ಹುಷಾರಿಲ್ಲ ಕಾರಣ ಹಾಸ್ಪಿಟ್ಲಿಗೆಲ್ಲ ಹೋಗಿ ಬಂದು ಗುರುವಾರ ದಿನ ನನಗೆ ಪೂಜೆ ನಡೀಲೇಬೇಕು, ಇಲ್ಲಾಂದರೆ ಆಗಲ್ಲ. ಹಾಗೆ ಬರ್ತಾ ಹೂವೆಲ್ಲ ತೊಗೊಂಡು ಬಂದೆ. ಇವತ್ತು ರಾಯರಿಗಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದೆ. ಮತ್ತು ಇನ್ನೊಂದು ನನಗೆ ಒಂದು ಏನೋ ಒಂದು ವಿಷಯದಲ್ಲಿ ಬೇಜಾರಾಗಿತ್ತು. ಅವ್ರಿಗೆ ನಾನೊಂದು ಕ್ಲಾರಿಟಿ ಕೊಡೋಕ್ಕೆ ಇಷ್ಟಪಡ್ತೀನಿ. ಏನು ಗೊತ್ತಾ, ನಾನು ಕೊಡ್ತೀನಿ ಅವರಿಗೆ. ನಮ್ಮಂತೂ ಬೇಜಾರಾಗಿತ್ತು. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ತುಂಬ ಚೆನ್ನಾಗಿ ರಾಯರಿಗಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದೆ. ಎಷ್ಟು ಚೆನ್ನಾಗಿ ಅಲಂಕಾರ ಅಲಂಕಾರ ಮಾಡಿ ಅವ್ರನ್ನ ನೋಡೋದೇ ಒಂದು ಖುಷಿ. ಯಾರನ್ನ ನಂಬಿಲ್ಲ ಅಂದರೆ ನಾವು ರಾಯರ ನಂಬಿದರೆ ನಮ್ಮ ಜೊತೆಗೆ ಇದ್ದೇ ಇರ್ತಾರೆ ರಾಯರು ಅನ್ನೋದಕ್ಕೆ ನಾನೇ ಸಾಕ್ಷಿ. ಯಾಕೆಂದರೆ ನಾನೆಲ್ಲ ಕಷ್ಟ ನೋವುಗಳಲ್ಲಿ ನಾನು ತಪ್ಪಿಲ್ಲದಂತೆ ತಪ್ಪಲ್ಲಿ ನಾನು ತಲೆ ತಗ್ಗಿಸಿದಾಗಲೂ ನಾನಿದ್ದೀನಿ ಮಗಳೇ, ನಿಂದೇನು ತಪ್ಪಿಲ್ಲ ಅನ್ನೋ ಥರ ನನ್ನನ್ನು ಕೊಟ್ಟಿದ್ದಾರೆ, ಅಷ್ಟೇ ಸಾಕು. ಯಾಕಂದರೆ ಯಾವುದೋ ಕಾರಣಾಂತರಗಳಿಂದ ಇದಾಗುತ್ತೆ. ಆದರೆ ನಾನು ನಂಬಿರೋದು ರಾಯರನ್ನೊಬ್ಬರನ್ನೇ, ಇನ್ನು ಯಾರನ್ನೂ ನಂಬಿಲ್ಲ, ಇನ್ನು ಯಾರೂ ನನಗಿಲ್ಲಕ್ಕೂ ಇಲ್ಲ. ರಾಯರೊಬ್ಬರೇ ಸಾಕು, ಕಷ್ಟನ ಸುಖನ. ಮತ್ತು ನಾನು ಇನ್ನೊಬ್ಬರಿಗೆ ಕ್ಲಾರಿಟಿ ಕೊಡ್ತೀನಿ ಏನಂದರೆ, ನಾನು ರಾಯರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ಸಪೋರ್ಟಿಗೋಸ್ಕರ ಅಂತೂ ನಾನು ಎಂದೂ ಯಾರ ಒಂದು ಸ್ನೇಹ ಸಂಬಂಧ ನಾನು ಬೆಳೆಸಿಲ್ಲ. ಯಾಕಂದರೆ ಅದರ ಅವಶ್ಯಕತೆ ನನಗಿಲ್ಲ. ಪ್ರೀತಿ ಇರೋರು ಎಂದಿದ್ರೂ ಜೊತೇಲಿದ್ದೇ ಇರ್ತಾರೆ. ಒಂದು ಸಪೋರ್ಟಿಗೋಸ್ಕರ ಒಬ್ಬರು ಸ್ನೇಹ ಸಂಬಂಧ ಬಳಸ್ತಾರೆ ಅನ್ನೋದು ತಪ್ಪು. ನಾನು ಆ ಥರ ಯಾರನ್ನೂ ಆ ಥರ ಬಳಸ್ಕೊಂಡಿಲ್ಲ ಇಲ್ಲಿವರೆಗೂ. ನಾನು ಐದು ತಿಂಗಳಾಯಿತು, ಐದು ತಿಂಗಳಿಂದ ನಾನು ಯಾರೂ ಸಪೋರ್ಟು ನನಗೆ ಮಾಡಲೇಬೇಕು ಅನ್ನೋ ಲೆಕ್ಕಾಚಾರನೂ ನಾನು ಮಾಡಿಲ್ಲ. ಅದೇ ಅವ್ರಿಗೆ ಇರಲಿ ಹೇಳ್ತೀನಿ ಅಷ್ಟೇ, ರಾಯರ ಮುಟ್ಟು ಪ್ರಮಾಣ ಮಾಡ್ತೀನಿ ನಾನು. ನಾನು ಎಂದೇ ಕಾರಣಕ್ಕೂ ನಾನು ಸಪೋರ್ಟಿಗೋಸ್ಕರ ನಿಮ್ಮ ಒಂದು ಸ್ನೇಹ ನಾನು ಮಾಡಿಲ್ಲ, ಅದು ಮಾತ್ರ ಸತ್ಯ ಫ್ರೆಂಡ್ಸ್. ಹಾಗೆ ಮತ್ತು ಕೆಲಸಗಳೆಲ್ಲ ಮುಕ್ಕೊಂಡು ಮತ್ತು ಹಾಗೆ ದೇವ್ರ ಮುಂದೆ ನನಗೆ ತುಂಬಾ ಪ್ರಾರ್ಥನೆಗಳಿದ್ದವು ಇವತ್ತು ಕೇಳಲಿಕ್ಕೆ. ಹಾಗಾಗಿ ನಾನು ಸ್ವಲ್ಪ ಆಲ್ಮೋಸ್ಟ್ ಹುಷಾರಿಲ್ಲ ಕಾರಣ ಬೆಳಿಗ್ಗೆನೇ ತಿಂಡಿ ತಿನ್ಕೊಂಬಿಟ್ಟಿದ್ದೆ. ತಿಂಡಿ ತಿನ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿಂದ ಬಂದು ಬೇಗ ಕೆಲಸಗಳೆಲ್ಲ ಮುಗಿಸ್ಕೊಂಡೆ. ಹಾಗೆ ನಾಳೆ ಹಾಸ್ಪಿಟ್ಲಿಗೆ ಮತ್ತೆ ಹೋಗಬೇಕು. ಏನಪ್ಪ ಅಂತಂದರೆ ಹಾಂ ನನಗೆ ಸ್ವಲ್ಪ ಸ್ಕ್ಯಾನಿಂಗ್ ಎಲ್ಲ ಇದೆ. ಸ್ಕ್ಯಾನಿಂಗು ಎಕ್ಸ್ರೇ ಎಲ್ಲ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಡಾಕ್ಟ್ರು. ಹಾಗಾಗಿ ಹೋಗಬೇಕು, ನಾಳೆ ಬೆಳಿಗ್ಗೆನೇ ಹೋಗಿ ಚೆಕಪ್ ಮಾಡಿಸ್ಲಿಕ್ಕೆ ಹೋಗಬೇಕು. ಆರೋಗ್ಯ ಸ್ವಲ್ಪ ಏರುಪೇರಾಗಿದೆ ಅಷ್ಟೇ. ಅದೇ ಬೇ ನಾನು ಏನೇನೋ ಟೆನ್ಷನ್ ತಗೊಂಡು ಏನೇನೋ ಮಾಡ್ಕೊಂಡು ನನ್ನ ಆರೋಗ್ಯನ ನಾನೇ ಹಾಳು ಮಾಡ್ಕೋತೀನಿ. ಸಣ್ಣ ಸಣ್ಣ ವಿಷಯನ ದೊಡ್ಡದಾಗಿ ತೊಗೊಂಡು ನನ್ನ ಆರೋಗ್ಯ ಹಾಳು ಮಾಡ್ಕೊತಾ ಇದ್ದೀನಿ. ಅದೇ ನಮ್ಮ ಮನೇಲಿ ಅಷ್ಟೇ, ಇನ್ನೇನು ಬೇರೆ ಒಂದು ವಿಷಯ ಇಲ್ಲ. ಎಲ್ಲರಿಗೂ ಇದ್ದೇ ಇರುತ್ತಲ್ಲ. ಹಾಗಾಗಿ ಇವತ್ತು ನನ್ನ ರಾಯರ ಅಲಂಕಾರ ತುಂಬ ಇದೆ. ನನ್ನೊಂದು ಸುಮಾರು ಪ್ರಶ್ನೆಗಳಿತ್ತು, ಎಲ್ಲ ಅವ್ರ ಮುಂದೆ ಇಟ್ಟೆ. ಮತ್ತು ಇನ್ನೂ ಒಂದು ಪ್ರಶ್ನೆ ನಾನು ರಾಯರ ಹತ್ರ ಒಂದೇ ಒಂದು ಕೇಳಿದ್ದು, ರಾಯರೇ ನಾನು ಯಾರನ್ನು ನಿಮ್ಮ ಒಂದು ಸತ್ಯವಾಗಿ ಹೇಳ್ತೀನಿ ರಾಯರೇ, ನಾನು ಯಾರು ಯಾರನ್ನು ನಾನು ಸಪೋರ್ಟಿಗೋಸ್ಕರ ಒಂದು ಸ್ನೇಹ ಸಂಬಂಧ ಮಾಡಿಲ್ಲ ರಾಯರೇ ಅಂತ ಕೇಳಿಕೊಂಡು ಕೈ ಮುಕ್ಕೊಂಡು ಅಲ್ಲಿ ಕೂತಿದ್ದೆ. ಆವಾಗ ನನಗೆ ಹೂ ಪ್ರಸಾದ ಅಂತ ಕೊಟ್ಟರು. ಆಲ್ಮೋಸ್ಟ್ ತುಂಬ ಇನ್ನೂ ವೀಡಿಯೋಗಳಿತ್ತು. ಅದು ಹೂ ಪ್ರಸಾದ ಇವತ್ತು ನನಗೆ ರಾಯರು ತುಂಬಾ ಹೂ ಪ್ರಸಾದ ಕೊಟ್ಟರು. ನಾನು ಎಲ್ಲ ಒಂದೊಂದು ಕ್ವಶನ್ಗೂ ನನಗೆಲ್ಲ ಒಂದು ಕ್ವಶನ್ಗೂ ನನಗೆ ಹೂ ಪ್ರಸಾದ ಚೆನ್ನಾಗಿ ಕೊಟ್ಟರು. ಆಲ್ಮೋಸ್ಟ್ ಅದು ವೀಡಿಯೋಗಳು ನಾನು ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ನಾನು ವೀಡಿಯೋ ಆನ್ ಮಾಡಿ ಇಟ್ಕೊಂಡು ಪೂಜೆ ಮಾಡಲ್ಲ ಎಂದೂ. ನಾನು ವೀಡಿಯೋ ಆನ್ ಮಾಡಿಟ್ಕೊಂಡು ನಾನು ಪೂಜೆ ಎಲ್ಲ ಮಾಡಲ್ಲ. ರಾಯರಿಗೆ ಇವತ್ತು ಏನಿಲ್ಲ, ಬರೀ ಹೂವಿನ ಅಲಂಕಾರ ಮಾಡಿದೆ. ಅವ್ರನ್ನ ನೋಡೋದೇ ಒಂದು ಖುಷಿ. ಯಾರನ್ನ ನಂಬಿಲ್ಲ ಅಂದರೂ ನಾವು ರಾಯನ ನಂಬಬೇಕು. ನನ್ನ ಒಂದು ಕಷ್ಟ ಕಾಲದಲ್ಲಿ ಕೈ ಹಿಡಿಯುವಂಥ ಕಾಮಧೇನು ನನ್ನ ರಾಯರು. ಅವ್ರನ್ನ ನಂಬಿದೆ, ನನ್ನ ಜೀವನ ಪಾವನ. ಪೂಜ್ಯಾಯ ರಾಘವೇಂದ್ರ ಸತ್ಯಧರ್ಮ ಛಾಯಾಯ ನಮಃ ಅಂತ ಹೇಳ್ತೀನಿ. ಹಾಗೆ ರಾಘವೇಂದ್ರ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ. ನಿಮ್ಮ ನಂಬಿದ ಮೇಲೆ ನನಗೆ ಯಾರ ಇಲ್ಲ, ನೀವೇನೇ ಗೆಳೆಯ, ಸ್ನೇಹಿತ, ಬಂಧು ಬಳಗ ಎಲ್ಲ ರಾಯರೇ ನೀವೇ ಅಂತ ನಾನು ಅವ್ರನ್ನ ಜೊತೆ ನಿಂತ್ಕೊಂಡ್ಬಿಡ್ತೀನಿ. ನನ್ನ ಜೊತೆಯಾಗಿ ಎಲ್ಲ ಥರದಲ್ಲೂ ನನ್ನ ರಾಯರು ನನ್ನ ಜೊತೆಯಲ್ಲಿದ್ದಾರೆ. ತಂದೆ ರೂಪದಲ್ಲಾಗಿ, ತಾಯಿ ರೂಪದಲ್ಲಾಗಲಿ, ಒಂದು ಅಣ್ಣ ತಮ್ಮಿ ಅಕ್ಕ ತಂಗಿ ಎಲ್ಲ ಒಂದು ರೂಪದಲ್ಲಿ ರಾಯರಿದ್ದಾರೆ. ನನಗೆ ಕಷ್ಟ ಅಂದರೆ ಮಡಿಲು ಕೊಡೋಕ್ಕೆ ನನಗೆ ರಾಯರಿದ್ದಾರೆ. ಅವರ ಬಿಟ್ಟರೆ ನನಗೆ ಮತ್ತೆ ಏನು ಸ್ವರ್ಗ ಮತ್ತೊಂದಿಲ್ಲ. ರಾಯರನ್ನು ನಂಬಿ ನಡೆದರೆ ಅಂದವರಿಗೆ ಎಂದೂ ಜಯ ಇದ್ದೇ ಇರ್ತಾರೆ. ಅವರ ನಮ್ ಅವ್ರು ನಂಬಿದವರು ಎಂದೂ ಸುಳ್ಳು ಹೇಳಲ್ಲ. ಅವ್ರು ನಂಬಿದ ಅವ್ರನ್ನ ನಂಬಿದ ಮೇಲೆ ಯಾರಿಗೂ ಮೋಸ ಮಾಡಲ್ಲ, ಯಾರಿಗೂ ಸುಳ್ಳು ಹೇಳಲ್ಲ, ಯಾರಿಗೂ ಒಂದು ಇದು ಮಾಡಲ್ಲ. ದೇವರು ನನಗೆ ಕಷ್ಟ ಕೊಡು, ಬೇರೆಯವರಿಗೆ ಕಷ್ಟ ಕೊಡಬೇಡ ಅಂತ ನಾನು ರಾಯರ ನಾನು ರಾಯರ ಹತ್ರ ಕೇಳೋದು ಒಂದೇ, ಎಲ್ಲರಿಗೂ ಒಳ್ಳೆ ಮಾಡು ತಂದೆ, ನನ್ನನ್ನು ಕೆಟ್ಟವಳು ಅಂದವರಿಗೂ ಒಳ್ಳೇದು ಮಾಡು, ಒಳ್ಳೆಯವರು ಅಂದವ್ರಿಗೂ ಒಳ್ಳೇದು ಮಾಡು ತಂದೆ. ನೀನಿದೆಯಾ ಅನ್ನೋದೇ ಒಂದೇ ಒಂದು ನನಗೆ ಧೈರ್ಯ ಅಷ್ಟೇ, ಇನ್ನೇನು ನನಗೆ ಬೇಕಾಗಿಲ್ಲ ತಂದೆ. ಕಷ್ಟನೇ ಕೊಡು, ಸುಖನೇ ಕೊಡು, ಆದರೆ ನನ್ನ ಜೊತೆಯಲ್ಲಿ ನೀನಿರು ತಂದೆ ಅನ್ನೋದೇ ನಾನು ರಾಯರ ಹತ್ರ ಎಂದೂ ಕೇಳೋದು. ಯಾರಿಗೂ ಕೆಟ್ಟದಂತೂ ನಾನು ರಾಯರ ಮೇಲೆ ಪ್ರಮಾಣ ಮಾಡ್ತೀನಿ, ನಾನೆಂದೂ ಯಾರಿಗೂ ಕೆಟ್ಟದಂತೂ ನಾನು ಬಯಸೋದಿಲ್ಲ. ಏಕೆಂದರೆ ಅದು ಅವಶ್ಯಕತೆ ನನಗಿಲ್ಲ. ನೋಡಿ, ನಾನು ರಾಯರ ಹತ್ರ ಒಂದೇ ಒಂದು ಪ್ರಶ್ನೆ ಇಟ್ಟಿದ್ದು, ರಾಯರೇ ನಾನು ಅವ್ರನ್ನ ಅವಶ್ಯಕತೆಗೆ ಯೂಸ್ ಮಾಡ್ಕೊಂಡಿಲ್ಲ, ಒಂದು ಸಪೋರ್ಟಿಗೆ ಯೂಸ್ ಮಾಡ್ಕೊಂಡಿಲ್ಲ ಅಂದರೆ ನನಗೆ ಬಲಪ್ರಸಾದ ಕೊಡಿ ಅಂತ ಕೇಳಿದೆ. ಖಂಡಿತ ನನಗೆ ರಾಯರು ಕೊಟ್ಟರು. ನಾನು ನಂಬಿರೋದು ರಾಯರನ್ನ ಮಾತ್ರ. ಆಲ್ಮೋಸ್ಟು ನಾನು ಪೂಜೆ ಮಾಡಬೇಕಾದ್ರೆ ನನಗೆ ತುಂಬಾ ಹೂ ಬಿತ್ತು. ಆಲ್ಮೋಸ್ಟ್ ಅದನ್ನು ವೀಡಿಯೋ ಮಾಡಿ ನಾನು ನಿಮಗೆ ಕೊಡಬೇಕಿತ್ತು. ಯಾಕಂದರೆ ಅದು ಪೂಜೆ ಮಾಡುವಾಗ ನಾನು ಎಂದೂ ಎಂದೂ ವೀಡಿಯೋ ಮಾಡಲ್ಲ, ಅದು ಸಭ್ಯ ಅಲ್ಲ ಅಂತ ಹೇಳಿ ಮಾಡಲ್ಲ. ಯಾಕಂದರೆ ಅದು ನಾವು ಮಾಡೋ ಪೂಜೆ ರಾಯರಿಗೆ ಪರಿಶುದ್ಧವಾಗಿ ಮನಸ್ಸಲ್ಲಿ ಶ್ರದ್ಧೆ ಇಟ್ಕೊಂಡು ನಾವು ವೀಡಿಯೋ ಮಾಡಬೇಕೇ ವಿನಃ ಫೋಟೋಕ್ಕೋಸ್ಕರ ಇದಕ್ಕೋಸ್ಕರ ವೀಡಿಯೋ ಮಾಡಬಾರ್ದು. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪೂಜ್ಯಾಯ.